ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಸೊ ನೋಡ್ರಿ, ಇವಾಗ ಟೈಮ್ ಏಳು ಹತ್ತಾತ್ರಿ. ಇವಾಗ ನಾವು ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ ತಳಗೆ ಹೊಂಟೀವಿ ರೀ. ನಿಮಗಂತೂ ಗೊತ್ತೈತ್ರಿ, ಇವಾಗ ಜಾತ್ರೆ ಚಾಲೂ ಆಗಿ ನಾಲ್ಕೈದು ದಿನ ಆದ್ರೂ ನಾವು ದಿನ ಡೈಲಿ ಜಾತ್ರೆಗೆ ಹೋಗೋದ ಹೋಗೋದ ಮಾಡಕತ್ತೀವಿ ರೀ. ಎರಡು ದಿನ ಅಂತೂ ನಾವು ಹೋಗಿ ಏನೇನು ಹಚ್ಚಾರ ಅಂಥೇಳಿ ಬರೀ ನೋಡ್ಕೊಂಬರೋದಾತ್ರಿ. ಮೂರನೇ ದಿನ ನಿನ್ನೆ ಜಾತ್ರೆ ಮಾಡ್ಕೊಂಬಂದೀವಿ ರೀ. ಇವತ್ತು ಹುಡುಗರು ಅದೇನೋ ಬ್ರೇಕ್ ಡ್ಯಾನ್ಸ್ ಅಂತ ಬಂದತ್ತಂತ್ರಲ್ರಿ, ಅದು ಆಡ್ತಾರಂತ್ರಿ. ಅದು ಆಡ್ಸೋ ಮಟನು ಹುಡುಗರು ಸುಮ್ಮನೆ ಇರೋಲ್ರಿಪ್ಪ ಮನೆಯೊಳಗೆ. ಹಾಗಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅನ್ನಕತ್ತಾರ. ನಾ ಹೇಳೀನಿ ರೀ, ಗದ್ದಲ ಕಡಿಮೆ ಇತ್ತಂದ್ರೆ ಅಷ್ಟೇ ಆಡಿಸ್ತೀವಿ, ಇಲ್ಲಾಂದ್ರೆ ಆಡ್ಸಂಗಿಲ್ಲ ಅಂತಂದು ಹೇಳಿ. ನೋಡೋಣ್ರಿ ಅಲ್ಲಿ ಹೋದ್ಮೇಲೆ ಗದ್ದಲ ನೋಡ್ಕೊಂಡು, ಯಾಕಂದ್ರೆ ಪಾಳೆ ಒಂದು ಹಚ್ಚಿರ್ತಾರಲ್ರಿ, ಹಂಗಾಗಿ ಲೇಟ್ ಆಗ್ತತಿ. ಮತ್ತು ಅಲ್ಲಿಂತ್ರ ಇಲ್ಲಿ ನಾವು ಬರೋ ಮಟ ಅಂದ್ರೆ ಎಲ್ಲ ರೋಡ್ನಾಗ ಕತ್ಲಾಗ್ತತಿ. ಅದಕ್ಕೆ ಜಲ್ದಿ ನಾವು ಜಲ್ದಿನ ಬರೋಣ ಅಂತಂದು ಹೇಳೀವ್ರಿ. ಸೊ ನೋಡೋಣ್ರಿ, ಗದ್ದಲ ಕಡಿಮೆ ಇತ್ತಂದ್ರೆ ಮಕ್ಳಿಗೆ ಆಟ ಆಡಿಸ್ಕೊಂಡು ಕರ್ಕೊಂಬರ್ತೀವಿ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂತೇಳಿದ್ರೆ, ಇವತ್ತು ಜಲ್ದಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಏಳು ಗಂಟೆ ಅಂದ್ರೆ ಬಿಗ್ ಬಾಸ್ ಚಾಲೂ ಆಗೈತ್ರಿ. ಇವತ್ತು ನಾಳೆ ರೀ ಫೈನಲ್ ಐತ್ರಿ, ಗ್ರ್ಯಾಂಡ್ ಫಿನಾಲೆ ಐತ್ರಿ. ಸೊ ಎಕ್ಸೈಟ್ಮೆಂಟ್ ಅಂತೂ ಭಾಳ ಐತ್ರಿ, ಯಾರು ಗೆಲ್ತಾರ ಯಾರಿಲ್ಲ ಅಂತಂದು ಹೇಳಿ. ಯಾಕಂದ್ರೆ ಇವಾಗ ಎಷ್ಟು ರೀ, ಮೂರು ತಿಂಗ್ಳು ಇತ್ತು ರೀ ಬಿಗ್ ಬಾಸ್. ಮೂರು ತಿಂಗ್ಳು ಮಟನೂ ನೋಡಿದ್ವಿ ರೀ ನಾವು ಕಂಟಿನ್ಯೂ ಎಲ್ಲ ಆಟನೂ ನೋಡಿದ್ವಿ ರೀ, ಎಲ್ಲ ಪ್ರತಿಯೊಂದನ್ನು ನೋಡೀವಿ ರೀ. ಈಗ ಇವತ್ತು ನಾಳೆ ಏನಪ್ಪ ಅಂತ ಹೇಳಿದ್ರೆ ಗ್ರ್ಯಾಂಡ್ ಫಿನಾಲೆ ರೀ, ಯಾರು ಗೆಲ್ತಾರ ಅನ್ನೋ ಒಂದು ಒಂದು ಕುತೂಹಲ ರೀ. ಸೊ ಇವತ್ತು ಜಲ್ದಿ ಜಲ್ದಿ ಜಾತ್ರೆಗೆ ಹೋಗಿ ಬಂದು ಮತ್ತು ನೋಡ್ತೀವಿ ರೀ. ಹಿಂಗೇನ ಮಿಸ್ ಆಗಿತ್ತಪ್ಪ ಅಂತ ಹೇಳಿದ್ರೆ ಜಿ ಇದೈತಲ್ಲ, ಅದೇನು ರೀ ಅದು ಆ್ಯಪ್ ರೀ, ಬಿಗ್ ಬಾಸ್ ಬರ್ತೈತಲ್ರಿಪ್ಪ ಜಿ ಸಿನಿಮಾ ಯಾವ್ದ್ರದು, ಅದ್ರೊಳಗೆ ನೋಡ್ತೀವಿ ರೀ ರಾತ್ರಿ. ನಾಳೆ ಅಂತೂ ಪಕ್ಕ ರೀ ಫ್ರೆಂಡ್ಸ, ನಾಳೆ ಸ ಜಲ್ದಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ನಾಳೆ ನೋಡೋದ ರೀ. ಎಲ್ಲರೂ ನೋಡಕತ್ತಾರ ಅಂತ ನಾನು ಅನ್ಕೊಂತೀನಿ ರೀ. ಯಾಕಂದ್ರೆ ಬಿಗ್ ಬಾಸ್ ಈಗ ಆಲ್ರೆಡಿ ಎಲ್ಲರೂ ನೋಡ್ತಾರೆ ರೀ. ಇಲ್ಲಿ ನೋಡ್ರಿ, ಎಲ್ಲ ಮಸೂತಿಗೆ ಡೆಕೋರೇಟ್ ಮಾಡ್ಯಾರ. ಯಾಕಂತ ಹೇಳಿದ್ರೆ ಇವಾಗ ಜಾಗರಣೆ ಐತಲ್ರಿ, ಹಾಗಾಗಿ ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ಯಾರ. ಇಲ್ಲಿ ನೋಡ್ರಿಪ್ಪ, ನಾವೆಲ್ಲರೂ ಈಗ ಪರಿದಾಪರ ಮನೆಗೆ ಹೊಂಟೀವಿ ರೀ. ಯಾಕಂದ್ರೆ ಇವತ್ತು ಅವರು ಕುಂಡೆ ಹಬ್ಬ ಮಾಡ್ಯಾರ ರೀ. ಹಂಗೆ ನಮ್ಮ ದಾವತ್ ಹೇಳಿದ್ರಿ, ನಾವು ಈಗ ಬಂದು ಈಗ ಅವ್ರ ಮನೆಗೆ ಹೊಂಟೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಫಸ್ಟ್ ಇಲ್ಲಿ ಇವತ್ತು ಇದಕ್ಕೆ ಏನು ಮಾಡ್ತಾರಪ್ಪ ಅಡುಗೆ ಅಂತ ಹೇಳಿದ್ರೆ ಎಲ್ಲನ ವೆಜಿಟೇಬಲ್ ಮಾಡ್ತಾರೆ ಅಡುಗೆನ. ಯಾಕಂದ್ರೆ ಸ್ವೀಟ್ ಮಾಡ್ತಾರೆ, ಅನ್ನ ಬದ್ನಿಕಾಯಿ ಪಲ್ಯ ಅದನ್ನೆಲ್ಲ ಮಾಡ್ತಾರೆ. ಇದಕ್ಕೇನು ಮಾಡಂಗಿಲ್ಲ ರೀ. ಹ್ಞೂ ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಇಟ್ಟು ಕುಂಡೆದ ಹಬ್ಬ ರೀ, ರಜಬ್ ಕುಂಡೆ ಹೌದಿಲ್ಲ ರೀ. ಹ್ಞೂ ರೀ, ಅಜ್ಮೀರ್ ಅವ್ರದ್ದೇನು ರೀ ಇದು? ಹ್ಞೂ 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 ಅಬ್ಬ ಬಾ ಹೋಗಮ್, ಬ್ರೇಕ್ ಡ್ಯಾನ್ಸ್ ಆಡಿ ಬರೋಣ. ಏ ಬರ ಬಾ, ಹೋಗ್ಬರಂಬರ್ರೆ. ಹ್ಞೂ ಅವ್ ನಿನ್ನ ಗದ್ಲದಕ್ಕೆ ವಾಪಸ್ ಬಂದು ಇವತ್ತು ಎಲ್ಲೆಲ್ಲಿಂದ್ರ ಕೊಡವಲ್ರ ಅವ್ರ ಮನ್ಯಾಗ. ನಾವು ಬಿಗ್ ಬಾಸ್ ಹತ್ತತ್ವ ಇವತ್ತು ಬ್ಯಾಡ, ಇವತ್ತು ನಾಳೆ ಅಂದ್ರೆ ಕೇಳವಲ್ರ. ಹಾಂ ತಡು ಅರಿಪ ಹೋಗಂಬರ್ರಿ, ಬ್ರೇಕ್ ಡ್ಯಾನ್ಸ್ ಆಡಿ ಬರೋಣ. ನಿನ್ನೆ ಹೇಳಿದ್ರಲ್ಲ ಮತ್ತೆ ಅದಕ್ಕೆ ಬಂದಾರ ಚಾಚಾ. ನಡಿ ಹರ್ಷಿ, ಹೋಗ್ಬರೋಣ ನಡ್ರಿ, ಬರ್ರಿ
ನಡಿ ಮಾಮಿ, ಆಡತ್ ನಡಿ.
ನಡಿ.
ಬರ್ಬೇಡ.
ಫಸ್ಟ್ ಪುಪ್ಪು ಕುಂದ್ರಿಸಿ ಬಿಟ್ಬಿಡ್ರಿ. ಏ ಕುಂದ್ರಬಾಕ್ ಬಿಡ್ರಿ.
ನಾ ನೋಡ್ರಿ ಯಾರು ಆಡ್ತಾರ ಗಾನ, ನಾವು ಅಷ್ಟು ಆಡಿಸ್ತೀನಿ,
ನೀ ಆಡ್ತಿಲ್ ಮಮ್ಮಿ?
ಹಾಂ ಹಾಂ
ನೀ ಆಡ್ತಿಲ್ಲ?
ರೊಕ್ಕ ಕೊಡ್ಬೇಕು ಅಂತ ನೀವು.
ನೀ ಆಡಿಸ್ತಿ ಅಂದ್ರೆ ನಾ ಆಡ್ತೀನಪ್ಪ.
ನೀ ಆಡಿದ್ರ ನಮ್ಮ ಮಮ್ಮಿನೂ ಆತ.
ಹಾಂ ನೋಡ್ರಿ ಇಲ್ಲಿ ನೋಡ್ರಿ, ಈಗ ಇವರು ಬ್ರೇಕ್ ಡ್ಯಾನ್ಸ್ ಆಡಕ ಬಂದಾರಿಪ್ಪ ಅಷ್ಟ್ರು. ಈಗ ಆರಿಫ, ಹರ್ಷಿಯ, ಸಾನಿಯಾ, ಸಣ್ಣು, ತಮನ್ನ, ಯಾಸ್ಮೀನ ಎಲ್ಲಾರು ಬಂದಾರ ಅವ್ರು. ಅದು ಪಾಳೆ ನೋಡ್ರಿ, ಅದು ಎಲ್ಲಿಂತ್ರ ಎಲ್ಲಿ ಮಟ ಐತ್ರಿ. ಜಾತ್ರೆ ಗದ್ಲಿಲ್ರಿ, ಇಲ್ಲೇ ಗದ್ಲ ಐತ್ರಿ ಅದ.
ಇನ್ನೂ ಬರ ತೋರ್ಸು ಮನ ನಾಲ್ಕು ಜನ ಇವತ್ತಿಗೆ.
ಏ ಶಿಮ್ಮ, ಮಮ್ಮಿಯಾರೆಲ್ಲ ಅದಾರ? ಆಡ ಆತಾರ ಅವ್ರು? ಅಲ್ಲಿ ಬಂದ್ರ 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 ಬರ್ರಿ ಆಡಣ. ತಿಂದು ಬರ್ತೀಯಾ? ಏ ಅಬ್ಬ ಅಬ್ಬ ಬಾ ಆಡಣ. ಏ ಬಾ ಆಡಣ ಬಾ. ನೋಡ್ರಿ ಈರಮ್ಮ, ಏನ್ರ ಆಗ ಹೋಗಳ ಅಂತ ಆಗ ಹೋಗಳ ಅಂತ ನಿನ್ ಮಗಳ ಈರಮ್ಮ ಕೇಲಿಂಗೆ ಮೈತು ಮೈತು ಕೈಗೆ ಕ್ಯಾಮ. ಹ್ಮ್ ಇದು ಇಲ್ಲ ಐತ್ ನೋಡ್ರಿಪ್ಪ, ಇಲ್ಲಿ ಮೂಲೆ ಹಾಕ್ಬಿಟ್ಟಾರೆ.
ಅಮ್ಮ ಹೋಗ್ಯಾಳಲ್ಲೇ, ಅಮ್ಮ ಹೋಗ್ಯಾಳಲ್ಲೇ, ಎಲ್ಲ ಅಮ್ಮ
ಅಮ್ಮ ಇಲ್ಲ ಅದಾಳ್ರಿ? ಅದ ಅಮ್ಮ?
ಯಾಚೆ ಯಾ
ಇಲ್ಲ ಇಲ್ಲ ಅದಾಳ್ರಿ, ಏಕೆ ಹೋಗಿಲ್ರಿ. ಈಗ ಹತ್ತಾರೇನ್ರಿ ಇವ್ರೆಲ್ಲ?
ಇವೆಲ್ಲ ಹಾಕ್ತಾರ ನೋಡಿ ಸುಮ್ಮ.
ಹಾ ಬಂದ್ರ ನೋಡ್ರಿಪ್ಪ.
ನಮ್ಮ ಹುಡುಗರೆಲ್ಲ ಹಾಕ್ತಾರ ನೋಡ.
ಹಾ ಹತ್ತ ನೋಡ್ರಿ, ಇಲ್ಲ ಅದ ನೋಡ್ರಿ ಅಷ್ಟು.
ಏ ಶಿಮುಖ ಗಂಟಗಳ ತಮನ್ನಾಕು.
ಏ ಗಟ್ಟಿ ಹಿಡ್ಕೋರ್ವಾ ತಮ್ಮನ್ನ. ಟಾಟಾ. ಶಿಯಾ, ಸಾನಿಯಾ, ಅರಿಫ, ಸಣ್ಣ ಇಲ್ಲ ಅದಾಳ್ರಿ. ಆ ಸಣ್ಣ ಇಲ್ಲ ಅದಾಳ್ರಿ. ಇಲ್ಲಿ ನೋಡ್ರಿ ಅವ್ರು ಹೋಗೋದ ನೋಡ್ರಿ. ನಸೀಬ್ನಾರ ಎಲ್ಲಾರು ಬಂದಾರ ಈಗ. ಹಾ ಹಾ ಹೋಗ್ರಿ, ಎಲ್ಲಾರು ಹೋಗ್ ಬರ್ತಾರ.
ಪುರಿ ಪುರಿನೇ ಕಾಮಿಡಿ ಅದಕ್ಕೆ.
ಎಲ್ಲ ಇಲ್ಲ ಅದ ಇಲ್ಲ ನೋಡ್ರಿ ಅಲ್ಲ ಅಲ್ಲ ಸಾಲೆ ಹರ್ಷಿಯ, ಸಾನಿಯಾ ಸಿಮ್ಮ ಚಿಕ್ಕಾಡ ಆತಾಳ್ರಿ.
ಶಿಮುಖ
ಹಾ ಸಣ್ಣ ನೋಡಿ, ಸಣ್ಣ ಬಂದ್ಲ ಬಂದ್ಲ ಬಂದ್ಲ.
ಸುಮ್ಮನೆ ತಮನ್ನ
ಅದ ಈಕೆ ಆರಿಫ ಪಕ್ಕ ಕುಂತಾಳ.
ಅಷಾಢದಾಳೆ
ಇಷ್ಟ ಇಷ್ಟ ರೀ ಇದು.
ಎತ್ತಾಚ
ಸುಮ್ಮನೆ ಮುಗಿತೆ.
ಅಷ್ಟ ಅರ್ಧ ಹಾಡಷ್ಟ ಎಂಬತ್ತು ರೂಪಾಯಿ.
ಎಷ್ಟು ಆಟ ಎಂಬತ್ತು ರೂಪಾಯಿ ನೋಡ, ಎಷ್ಟಕ್ಕೆ ಎಂಬತ್ತು ರೂಪಾಯಿ. ಖಾಯ ಸೋನೆ ಪಿ ಎಸ್ ಸೋನೆ ಇದೆ.
ಅಲ್ರಿ, ಮಟನ್ ಬರ್ತಿತ್ತಲ್ರಿ. ಏ ಬರ್ರಿ, ಹುಡುಗರೆಲ್ಲ ನೋಡೋಣ್ರಿ.
ಆ
ಆದ್ರೂ ಏನೇನ್ ಸುಮ್ಮ ನೀನು ಇಲ್ಲ, ಆದ್ರೂ ಜಾತ್ರೆ ಆಗಿ ಅದನ್ನ ಆಡಬೇಕು ಅಂದಾಗ ಜಾತ್ರೆ ಮಜಾ ಅದು.
ಏ ಆದ್ರೂ ಮಟನ್ ತಿನ್ನಂಗ ಆಗೋದಿಲ್ಲ ಇದ. ಜಾತ್ರೆ ಮಜಾ. ಏ ಹೀರಾ ಕುಂದ ಅಲ್ಲಿ ಆ ಇದ್ರಾಗ್ರಿ
ಏ ಇರಮ್ ಕೈ ಮಾ.
ನೋಡಂ ಬರ್ರಿ. ಏ ಹೀರಮ್ಮ, ಹೀರಮ್ಮ ನೋಡ್ರಿಪ್ಪ. ಹೀರಾ, ಏ ಟಾಟಾ ಹೀರಾ. ಏನಾತಲ್ ತಮನ್ನ?
ನೋಡ ಸಲ್ಮಾನಿಗೆ
ಏ ಸಲ್ಮಾನ ಯಾಕ? ಅಯ್ಯೋ ಯಾ ನೋಡ್ರಿ ಲಾಡ್ ಬಂದ.
ಗಾನ ಆಡೋ ಎಫೆಕ್ಟ್ ಬಂದದೆ.
ಆ ಹೌದಾ?
ಸಾನಿಯಾ ಹೆಂಗಾತ? ಮಸ್ತ್ ಮಜಾ. ಅಯ್ಯ ಅಳಕತ್ತನ. ಹಾ ಹಾ ತಗೊಂಡಿವಿ.
ವಿಡಿಯೋ ತಗೊಂಡಿರಲ್ಲ ಉಳಿದ್ರಿ. ಸಲ್ಮಾನ್ ಪಾಪ ಅಳತಾನೆ.
ಅಯ್ಯೋ ಅವಂಗ ಎದ್ರಕ್ ಬಂದ್ಬಿಡತ್ರಿ.
ಹಾ,
ಏ ಇಲ್ಲ ಸಲ್ಮಾನ,
ಯಾಕೆ ಒಳಗಲಾತಿ ಸಲ್ಮಾನೆ? ಸಲ್ಮಾನ ರಿವ್ಯೂ ರಿವ್ಯೂ ಕೂಡ ರಿವ್ಯೂ ಗಾನದ.
ಕೊಟ್ಟು ಅಳೋದು.
ಇಲ್ಲ ಅವಂಗ ಎದ್ರಕ್ ಬಂದೈತ ಅವಂಗ. ಡರ್ನಾ ನೈ ಖೇಲ್ ಕೈ ನೈ ಬಸ್.
ತಮನ್ನಕ್ಕೆ ಧೈರ್ಯ ಹೋಗ್ತಾಳೆ ಸತ್ಯಕಿ.
ಅಯ್ಯ ದೊಡ್ಡ ಗಾನ ಆಡಿದ್ಲೆ
ದೂದ ದೂದ ಚಿರಾತ
ನಮ್ಮೂರ್ ಊರ್ಸ್ನಾಗ ದೊಡ್ಡ ಗಾನ ಆಡಿದ್ಲಕಿ. ಇಲ್ಲೆಲ್ಲ ಅವ್ರು ನೋಡಂಗ ಮಾಡಾಕತ್ತಾಳಕಿ.
ಚಿರಾತಿನ ಸಳಪತ ಚುಮ್ನ ಕುತಾರ ಚುಮ್ನ.
ಸಲ್ಮಾನ್ ಅಳಾಕತ್ತಾನಲ್ಲ, ಎಲ್ಲಾರು ಅವಂಗ ಇದನ್ ಮಾಡಾಕತ್ತಾರ. ಅದಕ್ಕೆ ನನಗೊಂದಿಟ್ ಮಾಡ್ಲಂದ ಅಷ್ಟ ಮಾಡಾಕತ್ತಾಳಕಿ. ಯಾಕ ದೊಡ್ಡ ಗಾನ ಆಡ್ದಕತ್ತಾಳ. ಅಲ್ಲ ನೋಡ್ರಿ ಆಕಿ ಆಡೋದಾದ್ಮೇಲೆನು ಅಲ್ಲೇ ಕುಂದಿರ್ತಾಳಂತ.
ವಿಡಿಯೋ ಮಾಡ್ಕೊರಿ.
ಹಾ ಮತ್ ಕುಂದಿರ್ತಾಳಂತ.
ಸಿಟ್ಟು ಬಂದೈತ್ರಿ.
ಒಲ್ಲ ಅಂದ್ಬಿಡ್ರಿ, ಒಲ್ಲ ಅಂದ್ರೆ ಏನೋ ತಗೊಂಡ್ ಮನೆಗೆ ಬರ್ತಾಳ ಆಕೆ.
ಏ ನೋಡ ಆಕಿನ.
ಏನಿರೋ ಮಗ
ಅಲ್ಲೋಡ ಅಲ್ಲೋಡ ಅಲ್ಲ ಕಣ್ ನೋಡಲ್ಲ.
ನೋಡ್ರಿ ಹೋಗೋಣ.
ಹಾ
ಯಾ ಕುಲ್ಪಿ, ಸೆಲ್ಫಿ.
ಸೆಲ್ಫಿ ಸೆಲ್ಫಿ ತಕೊಳಕತ್ತಾರಲ್ರಿ.
ಆ ಕುಲ್ಪಿ ಕುಲ್ಪಿ ಕುಲ್ಪಿ.
ಏ ಟಾಟಾ ಕರ ಟಾಟಾ.
ವಿಡಿಯೋ ಬರೋದು.
ಓ ಓ ನಿನ್ನೆ ಫೋಟೋಸ್ ಇದಕ್ಕೂ ನಾನು ಇಟ್ಕೋತೀನಿ.
ಹ್ಮ್
ಓಕೆ, ಈಗ ಮಂಜು, ಅಲ್ಲೊಂದು ಗ್ರಾಫ್ ಇದೆ.
Yes sir. Yes sir.
ನಿಮ್ಮನ್ನು ಸೇರ್ಕೊಂಡು ಆರು ಜನನ ಯಾವ ರೀತಿ ಪೊಸಿಷನ್ ಮಾಡ್ತೀರಾ? ಯಾರು ನಿಮ್ಮ ಪ್ರಕಾರ ಫಸ್ಟ್, ಟಾಪ್, ಸೆಕೆಂಡ್, ಯಾರು ಲಾಸ್ಟ್? ಲಾಸ್ಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿನೇ ಹಾಕಿ, ಫಸ್ಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಾಕಿ.
ಇವ ನೋಡ್ರಿಪ್ಪ ಟೈಮ್ ಹತ್ತು ಇಪ್ಪತ್ತಾತ್ರಿ ಈಗ. ಹಾಂ ಹಾಂ ಹತ್ತು ಇಪ್ಪತ್ತಲ್ರಿ, ಹತ್ತು ಹತ್ತು ಆಗೈತ್ರಿ. ನಾನು ನೋಡ್ರಿ ಹತ್ತು ಇಪ್ಪತ್ತು ಅಂತೇನೆ. ಆಮೇಲೆ ಇಲ್ಲಿ ನಾಷ್ಟ ರೆಡಿ ಮಾಡೀನಿ ರೀ. ಇವತ್ತು ನಾಷ್ಟದೊಳಗೆ ಉಪ್ಪಿಟ್ಟು ಮತ್ತು ಮೊಸರು ರೀ. ಮೊಸರು ಹಾಕೊಂಡ್ರೆ ಉಪ್ಪಿಟ್ಟು ಮಸ್ತ್ ಅನಿಸತ್ತಲ್ರಿ.
ಮಸ್ತ್.
ಎರಡು ಕಾಂಬಿನೇಷನ್ ಸೂಪರ್ಗ.
ಹ್ಮ್.
ಸಾನಿಯಾ ಇಲ್ಲಿ ಏನೋ ಪಿಯಾನೋ ಕಲಿಯತ್ತಾಳ್ರಿ. ಸಾನಿಯಾ ನಾಷ್ಟ ಮಾಡ್ಬೇಕಿಲ್ಲ? ನಾಷ್ಟ ಮಾಡಿ ಉಪ್ಪಿಟ್ಟು ಆರ್ತತೆ. ತಮ್ಮನ ಎಲ್ಲಿ ಹೋಗ್ಯಾಳೇನ್ರಿ ಇವತ್ತಂತ ನೋಡ್ರಿಪ್ಪ. ಇಲ್ಲಿ ಗಾಳಿ ಅಂತ ಫುಲ್ ಐತ್ರಿ ಇವತ್ತು, ಬಿಸಿಲು ಮತ್ತು ಗಾಳಿ. ಬಂದ್ಲಸ್ ತಮ್ಮನ್ನ ಬಂದ್ ತಮ್ಮನ
ಒಂದ್ ಯಾರೋ ಒಬ್ರು ಇಲ್ಲ ನಿಂದ ಮಮ್ಮಿ.
ಯಾರು ಬರತ್ತಾರ?
ಯಾರ ಬರತ್ತ?
ಎಲ್ಲಿ? ಅಯ್ಯ ಹರ್ಷಿಯ ಬಾ ಹರ್ಷಿಯ.
ಯಾರು ಬಂದ್ರೆ? Come here, Russia. Eating to talking, eating to talking uppittu.
ಯಾರೇ ಬಂದ್ರೆ?
ನಾನು ಮಮ್ಮಿ ದಾದಿ.
ಹಾಂ ಹೌದನ? ಹ್ಞೂ ಇಲ್ಲಿ ನಾಷ್ಟ ಮಾಡಾಕತ್ತಿದ್ರೆ ಅರ್ಸಿಯ, ಸಾನಿಯಾ, ತಮ್ಮನ್ನ. ಅವ್ರಿಗೆ ತಾರಕ್ ಮೆಹ್ತಾ ನೋಡ್ಕೊಂತ. ನೀವು ಇಲ್ಲೇ ಬಂದ್ರೆ ನೀವು ಬೇಕನ್ ತಾರಕ್ ಮೆಹ್ತಾ?
ನಮ್ಮೆಲ್ಲಾರ್ದು ಫೇವ್ರೇಟ್ ಸೀರಿಯಲ್ ಅದ ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ.
ಅಲ್ಲಿ ಟಿ ವಿ ಇದ್ದಾಗ ಟಿ ವಿ ಹಚ್ಕೊಂಡು ಎಲ್ಲಾರು ಉಣ್ತಿದ್ವಿ. ಈಗ ಮೊಬೈಲ್ ಐತ್ರಿ, ಮೊಬೈಲ್ ಒಳಗೆ ಹಚ್ಕೊಂಡು ತಾರಕ್ ಮೆಹ್ತಾ ನೋಡ್ಕೊಂತ.
ಹರ್ಷಾಂದ್, ನಂದ್, ಸಾನ್ಯಾಂದ್, ತಮನ್ನಾಂದ್, ನಿಂದ, ನಿನ್ನದ
ನಾನು ಅಲ್ರಿಪ್ಪ, ನಾ ನೋಡಂಗಿಲ್ರಿ. ನಾ ನಾವು ಬಿಗ್ ಬಾಸ್ ನೋಡ್ತೀವಿ.
Big boss
big big boss ಬೇಜಾರು ಆಗತೈತಿ ಇವತ್ತು. ಲಾಸ್ಟ್ ಫೈನಲ್ ಐತ್ರಿ ಇವತ್ತು.
ಹನುಮಂತ ಅವಿನಾತಾನೆ.
ಎಲ್ಲಾರ್ಗ ಅದ ಇದು ಐತಿ, ಯಾರು ನೋಡಬೇಕು ಇವತ್ತು, ಯಾರು ಇನ್ನಾಕಾರ.
ಆಲ್ ರೈಟ್, ನೋಡ್ರಿ ನಮ್ಮ ಮನೆಯ ಅದ್ಭುತ ದೃಶ್ಯ ಇದೆ. ಎಲ್ಲರ ಕೈಯಾಗೂ ಮೊಬೈಲ್ ಐತಿ, ಎಲ್ಲರೂ ಈಗ ಮೊಬೈಲ್ನಾಗ ಬಿಜಿ ಅದಾರ. ಬಟ್ ಇಲ್ಲಿ ಯಾಸ್ಮಿನ್ ಕಡೆ ಅಷ್ಟು ಮೊಬೈಲ್ ಇಲ್ಲ. ಫ್ರೀ ಫೈರ್ ಹಾಂ
ಫೋನ್ ಬಂದಿದ್ದಲ್ಲ ಕೊಟ್ಟು ಬಂದೆ.
ಹೌದನಾ?